Bigg ಬಾಸ್ನಲ್ಲಿ ಇವತ್ತು ಹನುಮಂತು ಅವರು ವಿನ್ ಆಗಿದ್ದಾರೆ. ಹೆಚ್ಚು ವೋಟ್ ಪಡೆದು ಬಿಗ್ ಬಾಸ್ನಲ್ಲಿ ಹನುಮಂತು ಅವರು ವಿನ್ ಆಗಿದ್ದಾರೆ. ಇದು ಕರ್ನಾಟಕ ಹೆಮ್ಮೆ ಪಡುವ ವಿಷಯ ಅನ್ಬೋದು. ಒಂದು ಹಳ್ಳಿಯಿಂದ ಬಂದು ಇಷ್ಟು ದೊಡ್ಡ ಸಾಧನೆ ಮಾಡಿರುವ ಹನುಮಂತು ಅವರಿಗೆ ನಾವು ಕಂಗ್ರ್ಯಾಚುಲೇಷನ್ ಅನ್ನು ಹೇಳಲು ಬಯಸುತ್ತೇವೆ. ಇಷ್ಟು ದೊಡ್ಡ ಸಾಧನೆ ಮಾಡಿರುವ ಹನುಮಂತು ಅವರು ಇನ್ನು ಮುಂದೆ ಕೂಡ ಬಿಗ್ ಬಾಸ್ನಲ್ಲಿ ಇದೇ ಥರ ಒಳ್ಳೆ ಒಳ್ಳೆ ಅಚೀವ್ಮೆಂಟ್ ಮಾಡ್ತಾ ಇರಲಿ, ಹೀಗೆ ಮುಂದುವರಲಿ ಅಂತ ನಾವು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಹನುಮಂತ್ ಅವರಿಗೆ ವೋಟ್ ಮಾಡಿದವರು ಮತ್ತು ಅವರ ಎಲ್ ಅವರ ಒಂದು ಫ್ಯಾನ್ಸ್ ಕೂಡ ಅವರನ್ನು ಭೇಟಿ ಭೇಟಿಯಾಗಲು ತುಂಬ ಹಾತೊರೆಯುತ್ತಿದ್ದಾರೆ. ಹನುಮಂತ್ ಅವರು ಐವತ್ತು ಲಕ್ಷ ಮತ್ತು ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅವರು ಅವರ ಆ ಸಂದರ್ಭದಲ್ಲಿ ಪಟ್ಟ ಖುಷಿಯನ್ನು ಸ್ವಲ್ಪ ಆ ವಿಡಿಯೋವನ್ನು ಪ್ಲೇ ಮಾಡಿ ನೋಡ್ ನೋಡ್ರಿ. ವಿಡಿಯೋನ ಪ್ಲೇ ಮಾಡ್ತೀನಿ, ಆ ವಿಡಿಯೋ ನೋಡ್ರಿ ಇವಾಗ. ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿ ಅವರು ಮತ್ತೆ ಬಿಗ್ ಬಾಸ್ಗೆ ಬರಲಿ ಅಂತ ಹೇಳಿ ಅವರನ್ನು ಎಲ್ಲರೂ ಆಶೀರ್ವದಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So thank you so much for all watching.